Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶ್ರಾವಣ ಮಾಸದ ಸೋಮವಾರ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ. ವಾರವನ್ನು ನಾವು ಕಂಪ್ಲೀಟಾಗಿ ಯಾವುದು ಅಡೆತಡೆಗಳಿಲ್ಲದೆ ನಮಗೆ ಎಲ್ಲ ರೀತಿಯಲ್ಲೂ ಅನುಕೂಲವಾಗಿ ಇರಬೇಕು ಅನ್ನೋದಕ್ಕೆ ಸೋಮವಾರ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಆಫೀಸ್ಗೆ ಹೋಗಿರುವಂಥವ್ರಿಗೆ ಅಥವಾ ಮನೆಯಲ್ಲೇ ಇರುವಂಥವ್ರಿಗೆ ಇನ್ನೂ ಮುಖ್ಯವಾಗಿ ಹೇಳಬೇಕಂದ್ರೆ ಈ ಪರಿಹಾರ ಬಂದು ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟಂಥದ್ದು ಈ ಪರಿಹಾರ ಸ್ನೇಹಿತರೆ. ಇದನ್ನು ನೀವು ಯಾವ ದಿನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳಿದ್ರೆ, ಸ್ಟಾರ್ಟಿಂಗು ಅಂತಲೇ ಹೇಳಿದೆ ನಾನು, ಸೋಮವಾರ ಆಗಿರೋದ್ರಿಂದ ಸೋಮವಾರದ ದಿನ ಮಾಡ್ಕೊಳ್ಳಿ. ಏಕೆಂದರೆ ಆ ವಾರ ಪೂರ್ತಿ ಅಷ್ಟೇ ನಮಗೆ ತುಂಬ ಚೆನ್ನಾಗಿರುತ್ತೆ. ನಾವು ಅಂದುಕೊಂಡಿರುವ ಕೆಲಸಗಳು ನಮಗೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾರ್ಪಟ್ಟಾಗುತ್ತೆ. ತುಂಬ ಜನಕ್ಕೆ ಎಷ್ಟು ಕೆಲಸ ಮಾಡ್ತಾ ಇರ್ತಾರೆ ಅಂದರೆ ನಿಜವಾಗ್ಲೂ ಆ ಕೆಲಸಕ್ಕೆ ರೆಸ್ಪೆಕ್ಟ್ ಕೊಟ್ಟು ತುಂಬ ಕಣ್ಣುಗೊತ್ಕೊಂಡು ಮಾಡ್ತಾ ಇರ್ತಾರೆ. ಆದರೂ ಅವರ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಇರೋದಿಲ್ಲ, ತುಂಬ ದೂರದ ಮಾತು. ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇರ್ತೀವಿ, ತುಂಬ ಒಳ್ಳೆ ಜನಗಳು, ಸಾಧ್ಯವಾದಷ್ಟು ಇನ್ನೊಬ್ರಿಗೆ ನಾವು ಕೆಟ್ಟದ್ದನ್ನು ಬಯಸೋದಿಲ್ಲ. ಆದರೂ ನಮಗೆ ಸಮಸ್ಯೆಗಳು ಅಂತ ಒಂಥರ ಬೇಸರ ಆಗಿಬಿಡುತ್ತೆ. ನಿಜವಾಗ್ಲೂ ಒಳ್ಳೆಯವರಿಗೆ ಈ ಕಾಲದಲ್ಲಿ ಪರೀಕ್ಷೆಗಳು ಜಾಸ್ತಿ ಇರುತ್ತೆ. ಆದರೆ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಅದನ್ನು ದೇವರು ನಮ್ಮ ಕೈ ಬಿಡದೆ ನಮ್ಮನ್ನು ಕಾಪಾಡುವಂಥದ್ದಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ಮಾಡ್ಕೊಂಡು ನೋಡಿ. ಈ ಪರಿಹಾರ ಬಂದು ವೀಳ್ಯದೆಲೆಯ ಪರಿಹಾರ. ವೀಳ್ಯದೆಲೆ ಅನ್ನೋದು ಮೂರು ದೇವತೆಗಳು ಇದರಲ್ಲಿ ನೆಲೆಸಿರುವಂಥದ್ದು ಸ್ನೇಹಿತರೆ. ಅದಕ್ಕೆ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ವೀಳ್ಯದೆಲೆ ಯಾವಾಗಲೂ ಯಾವುದೇ ಒಂದು ಶುಭ ಸಮಾರಂಭಗಳಿಗೆ, ಪ್ರತಿ ಒಂದು ಮಂಗಳಕರವಾದ ಕಾರ್ಯಗಳಿಗೆ ಮುಖ್ಯವಾಗಿ ನಾವು ವೀಳ್ಯದೆಲೆ ಅಡಿಕೆಯನ್ನು ತಗೊಳ್ತೀವಿ. ವೀಳ್ಯದೆಲೆಯಲ್ಲಿ ಅಷ್ಟು ಶಕ್ತಿ ಅನ್ನೋದು ಇರುತ್ತೆ. ನಮ್ಮ ಸಮಸ್ಯೆಗಳನ್ನು, ಮುಖ್ಯವಾಗಿ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಆ ವಿಧಾನವನ್ನು ನಾವು ಫಾಲೋ ಮಾಡಬೇಕು ಅಂದರೆ ವೀಳ್ಯದೆಲೆಯನ್ನು ತಗೊಳ್ಬೇಕು. ಈ ಪರಿಹಾರವನ್ನು ಯಾರು ಬೇಕಾದರೂ ಮಾಡಬಹುದು. ಇದನ್ನು ಮಾಡ್ಕೊಳ್ಬೇಕಾದ್ರೆ ಹೆಣ್ಮಕ್ಳು ಪೀರಿಯಡ್ಸ್ ಎಲ್ಲ ಆಗಿರಬಾರ್ದು, ಆದಾಗ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನ್ ವೆಜ್ ತಿಂದಾಗ ಮಾಡೋದಕ್ಕೆ ಹೋಗಬಾರ್ದು. ಇವೆರಡನ್ನು ಬಿಟ್ಟು ನೀವು ಆರಾಮಾಗಿ ಬೇರೆ ದಿನಗಳಲ್ಲಿ ಕೂಡ ಮಾಡಬಹುದು. ಮುಖ್ಯವಾಗಿ ಸೋಮವಾರ ಏನಾದರೂ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಕಾಡ್ತಾ ಇರುವಂಥ ಒಂದು ಪ್ರಶ್ನೆ, ನಮಗೆ ಎಷ್ಟು ಪ್ರಯತ್ನ ಪಟ್ಟರೂ ಸಾಲ ಅನ್ನೋದು ತೀರ್ತಾ ಇಲ್ಲ ಅಂತ. ನೀವು ಮರ್ತೋ ಅಕಸ್ಮಾತು ಬೇರೆ ಸಂದರ್ಭಗಳು, ನಮಗೆ ಸಮಯ ಅನ್ನೋದು ಯಾವಾಗಲೂ ಒಂದೇ ರೀತಿ ಇರೋದಿಲ್ಲ. ಕೆಲವೊಬ್ಬರಿಗೆ ಆ ಸಮಯಗಳಲ್ಲಿ ನೋಡ್ಕೊಳ್ಳದೆ ಸಾಲವನ್ನು ಮಾಡಿಬಿಟ್ಟಿರ್ತಾರೆ. ಅದನ್ನು ಏನೇ ಪ್ರಯತ್ನ ಪಟ್ಟರೂ ತೀರಿಸೋದಕ್ಕಾಗ್ತಾ ಇರೋದಿಲ್ಲ. ಬಡ್ಡಿ ಕಟ್ಕೊಂಡೇ ಬಂದುಬಿಟ್ಟಿದ್ದೀವಿ ನಮ್ಮ ಜೀವನದಲ್ಲಿ ಅಂತಂದ್ಬಿಟ್ಟು ತುಂಬ ನೋವಲ್ಲಿರ್ತಾರೆ. ಸಂಬಳ ಬಂದ ತಕ್ಷಣ ಅವ್ರಿಗೇನೆ ನಾವು ಕೊಟ್ಬಿಡಬೇಕು ಅನ್ನೋ ಥರ. ಈ ಥರ ಫಸ್ಟೇ ನೀವು ಸಂಬಳ ಬರೋದಕ್ಕೆ ಮುಂಚೆ, ಸ್ಯಾಲ್ರಿಗೆ ಮುಂಚೆಯೇ ಲಿಸ್ಟನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ಅದು ಮಾಡಿಕೊಳ್ಳೇಬೇಕು, ಯಾಕಂದರೆ ನಮಗೊಂದು ಐಡಿಯಾ ಇರಬೇಕು ಅನ್ನೋದು ಗೊತ್ತು ಎಲ್ರಿಗೂ. ಆದರೆ ಈ ಥರ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಅಲ್ಲಿಗಲ್ಲೇ ದುಡ್ಡು ಖರ್ಚಾಗ್ಬಿಟ್ಟಿರುತ್ತೆ. ನಮ್ಮ ಮನೆಯಲ್ಲಿ ಒಂದು ದಿನ ತಗೊಂಡು ಬಂದು ಉಪ್ಪಲ್ಲಿ ನೀವು ಇಟ್ಬಿಟ್ಟು ಅದನ್ನು ಖರ್ಚು ಮಾಡಿ ಮಾರನೆಯ ದಿನ ಒಂದು ದಿನ ನಮ್ಮ ಮನೆಯಲ್ಲಿ ಇರಬೇಕು ಸ್ನೇಹಿತರೆ. ಈ ಥರ ಯಾರು ಮಾಡ್ಕೊಳ್ತಾ ಬರ್ತಾರೆ ನೋಡಿ, ಅವ್ರಿಗೆ ನಿಜವಾಗಲೂ ಖರ್ಚುಗಳು ಕಡಿಮೆ ಆಗ್ತಾ ಬರುತ್ತೆ. ನೋಡಬಹುದು ನೀವು, ನೀರು ಥರ ಹೋಗ್ತಾ ಇದೆ ಅಂತ ಹೇಳಿದ್ರು ಅದು ತುಂಬ ಈಸಿಯಾಗಿ ನಿಮಗೆ ಮತ್ತೆ ಖರ್ಚು ಜಾಸ್ತಿ ಆಗದೇ ಇರುವ ರೀತಿ ಕಾಪಾಡುತ್ತೆ. ಇನ್ನು ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳೋದಾದರೆ ಚೆನ್ನಾಗಿರುವಂಥ ವೀಳ್ಯದೆಲೆಯನ್ನು ಒಂದನ್ನು ತಗೊಂಡಿದ್ದೆ. ಇದರಲ್ಲಿ ನೀವು ಮುಖ್ಯವಾಗಿ ಇಲಾಚಿಯನ್ನು ಅಂದರೆ ಏಲಕ್ಕಿಯನ್ನು ಮೂರು ಇಡಿ, ಒಂದು ರೂಪಾಯಿ ಕಾಯಿನನ್ನು ಕ್ಲೀನಾಗಿ ತೊಳೆದು ಬಿಟ್ಟು ಅರಿಶಿಣದ ನೀರಲ್ಲಿ ತೊಳಿಬೇಕು. ತೊಳೆದು ಅದನ್ನು ಒರೆಸ್ಬಿಟ್ಟು ಇಟ್ಕೊಳ್ಳಿ. ಏಕೆಂದರೆ ನಾವು ಅಂಗಡಿಗಳಲ್ಲಿ ಅದು ಇದು ಪರ್ಚೇಸ್ ಮಾಡಿ ನಮಗೆ ಕೈ ಸುತ್ತಕೊಂಡು ಬಂದಿರುತ್ತೆ, ಅಂದರೆ ಯಾರ್ಯಾರ ಕೈಯಿಂದನೋ ಅದು ಪಾಸಾಗಿರುತ್ತೆ. ಅದಕ್ಕೆ ನೀವು ಇದನ್ನು ಈ ಥರ ಮಾಡ್ಕೊಳ್ಳಿ. ಆಮೇಲೆ ಇದ್ದರೆ ಮಾತ್ರ ಪಚ್ಚ ಕರ್ಪೂರವನ್ನು ಇಡಬೇಕು, ಇಲ್ಲ ಅಂದರೆ ನೀವು ಸಾಧಾರಣವಾದಂಥ ಕರ್ಪೂರದ ಬಿಲ್ಲೆಯನ್ನು ಇಡಿ. ಮೊಗ್ಗಿರಬೇಕು ಲವಂಗಗಳು, ಚೆನ್ನಾಗಿರಬೇಕು. ಆ ಥರ ನೋಡಿಬಿಟ್ಟು ಐದು ಲವಂಗಗಳನ್ನು ಇದ್ರ ಒಳಗಡೆ ಇಡಿ. ಇಷ್ಟು ವಸ್ತುಗಳನ್ನು ವೀಳ್ಯದೆಲೆಯಲ್ಲಿ ನಾವು ಇಡಬೇಕು. ಇಟ್ಟಾದಮೇಲೆ ನೀವು ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಚಿಕ್ಕದು ಕೆಂಪು ಬಟ್ಟೆಯನ್ನು ತಗೊಂಡು ಚಿಕ್ಕದಾಗಿ ಸ್ಮೂತಾಗಿ ಫೋಲ್ಡ್ ಮಾಡಿ. ಈ ಥರ ಫೋಲ್ಡ್ ಮಾಡಿಬಿಟ್ಟು ಅದನ್ನು ಗಂಟು ಕಟ್ಟಬೇಕು. ಆ ಕೆಂಪು ಬಟ್ಟೆಯಲ್ಲಿ ನೀವು ಗಂಟನ್ನು ಕಟ್ಟಬೇಕು. ಕಟ್ಟಿಬಿಟ್ಟು ಲಕ್ಷ್ಮೀದೇವಿಯ ಫೋಟೋ ಮುಂದೆ ಅಥವಾ ವಿಗ್ರಹದ ಮುಂದೆ ಇಡಬೇಕಾಗುತ್ತೆ. ಇಟ್ಬಿಟ್ಟು ನಮಗೆ ಹಣಕಾಸಿನ ಸಮಸ್ಯೆ, ಆರ್ಥಿಕ ಸಮಸ್ಯೆಯನ್ನು ಹೋಗ್ಲಾಡಿಸು ತಾಯಿ, ದಾರಿಯನ್ನು ತೋರಿಸು, ಈ ರೀತಿ ಸಾಲಗಳು ಜಾಸ್ತಿ ಇದೆ, ತುಂಬ ದುಡ್ಡು ಕಾಸಿನ ವ್ಯವಸ್ಥೆ ಇಲ್ಲ ನಮಗೆ, ನಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ತುಂಬ ಇದೆ, ಹಣಕ್ಕೆ ಅಂದರೆ ದುಡ್ಡಿಗೆ ತುಂಬಾ ಮುಖ್ಯವಾಗಿ ಒಂದು ಅರ್ಜೆಂಟಾಗಿ ಇಷ್ಟು ಬೇಕಾಗಿದೆ, ಈ ಥರ ನೀವು ಇದನ್ನು ಕೇಳಿಕೊಂಡು ತಾಯಿಯ ಫೋಟೋ ಮುಂದೆ ಇದನ್ನು ಇಡಬೇಕು ಸ್ನೇಹಿತರೆ. ಒಂದು ಮುಕ್ಕಾಲು ಅವರ್, ಫಾರ್ಟಿ ಫೈವ್ ಮಿನಿಟ್ಸ್ ಇದನ್ನು ಇಡಬೇಕು ಈ ಗಂಟನ್ನು. ಇದನ್ನು ಮತ್ತೆ ನೀವೇನು ಮಾಡಬೇಕು ಅಂದರೆ ಕ್ಲೀನಾಗಿ ದೇವ್ರ ಮನೆಯಲ್ಲೇ ನಾವು ಇಡಬಹುದು, ಆ ಥರ ವ್ಯವಸ್ಥೆ ಇದೆ ಅನ್ನೋದಾದರೆ ಇಡಿ, ಇಲ್ಲ ಅಂದರೆ ತಗೊಂಡೋಗಿ ನಿಮ್ಮ ಬೀರುವ, ಕಪಾಟ್, ಏನು ತಿಜೋರಿ ಈ ಥರ ಇಟ್ಕೊಂಡಿರ್ತೀರಲ್ವ, ಆ ಜಾಗದಲ್ಲಿ ಇಡಬೇಕು. ಇಟ್ಬಿಟ್ಟು ಸೇಮ್ ನೀವು ಇವತ್ತು ಸೋಮವಾರ ಮಾಡಿರ್ತೀರ, ಒಂದು ವಾರ ಇರಬೇಕು ಇದು. ಮತ್ತೆ ಅದನ್ನು ತೆಗೆದುಬಿಟ್ಟು ಹಸಿರು ಗಿಡಗಳ ಹತ್ರ ಹಾಕಿಬಿಡಬೇಕು. ಹಾಕಿಬಿಟ್ಟು ಬದಲಾವಣೆ ಮಾಡ್ಕೊಳ್ಳಿ. ಅಂದರೆ ಆ ಬಟ್ಟೆಯನ್ನು ಮತ್ತೆ ನೀವು ತೊಳೆದು ಬಿಟ್ಟು ಯೂಸ್ ಮಾಡಬಹುದು. ಮತ್ತೆ ಅದನ್ನು ತಗೊಂಡು ಸೇಮ್ ಇದೇ ಥರನೇ ಈ ಪ್ರೋಸೆಸ್ಸನ್ನು ಮಾಡಿ. ನಿಮ್ಮ ಅನುಕೂಲಕ್ಕೆ ತಕ್ಕಂಥ ಒಂದು ಎಷ್ಟು ವಾರಗಳು ಮಾಡೋಕ್ಕೆ ಸಾಧ್ಯ ಆಗುತ್ತೆ ನೋಡಿ, ಅಷ್ಟು ವಾರಗಳನ್ನು ಮಾತ್ರ ಮಾಡ್ಕೊಳ್ಬಹುದು. ಅವರವರ ಅನುಕೂಲ ಇಷ್ಟು ವಾರಗಳು ಅನ್ನೋದು ಇರುತ್ತೆ, ಇಷ್ಟು ತಿಂಗಳು ಅನ್ನೋದು ಇರುತ್ತೆ, ಇದಕ್ಕಿಷ್ಟೇ ಅಂತಿಲ್ಲ. ಯಾಕಂದರೆ ಮಾಡ್ತಾ ಮಾಡ್ತಾ ತುಂಬಾ ಬದಲಾವಣೆ ಆಗಿಬಿಡುತ್ತೆ, ಸಾಲಗಳೆಲ್ಲ ತೀರಿಸಬಹುದು. ದುಡ್ಡಿಗೆ ಸಂಬಂಧಪಟ್ಟಂತಹ ಎಷ್ಟೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಆರಾಮಾಗಿ ತೀರೋಗುತ್ತೆ ಸ್ನೇಹಿತರೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.